ಲೋಕಸಭಾ ಚುನಾವಣೆಯಲ್ಲಿ ಜನರ ತೀರ್ಪು ಜೂನ್ 4ರಂದು ಬರಲಿದೆ. ಕಳೆದೊಂದು ವರ್ಷದಿಂದ ರಾಜ್ಯದಲ್ಲಿ ಹಗಲು ದರೋಡೆ ನಡೆಯುತ್ತಿದೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಕಲಬುರಗಿ ನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ನಡೆದಿದೆ. ಇದರಲ್ಲಿ ರಾಜ್ಯವಲ್ಲದೆ ದಿಲ್ಲಿ ಮಟ್ಟದವರೆಗೂ ಭಾಗಿಯಾಗಿದ್ದಾರೆ. ದಿಲ್ಲಿಯಿಂದ ಓರ್ವ ಕರ್ನಾಟಕಕ್ಕೆ ವಸೂಲಿಗೆ ಬರ್ತಾರೆ. ಕಾಂಗ್ರೆಸ್ಗೆ ಕರ್ನಾಟಕ ಸರ್ಕಾರ ಎಟಿಎಂ ಆಗಿದೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಿಲ್ಲ. ಒಂದೇ ಒಂದು ಶಂಕುಸ್ಥಾಪನೆ, ಗುದ್ದಲಿ ಪೂಜೆ ನಡೀತಿಲ್ಲ. ಶಾಸಕರೆಲ್ಲರೂ ಸದ್ಯ ನಿರುದ್ಯೋಗಿಗಳಾಗಿದ್ದೇವೆ. ಒಂದೇ ವರ್ಷದಲ್ಲಿ ನಂದೇ ಕ್ಷೇತ್ರದಲ್ಲಿ ಒಂದೇ ಒಂದು ಗುದ್ದಲಿ ಪೂಜೆ ಮಾಡಿಲ್ಲ ಅಂದ್ರು. Mallikarjuna Sangolagi, NKS TV4, Kalaburagi.
ಈಶಾನ್ಯ ಪದವೀಧರ ವಿಧಾನ ಪರಿಷತ್ತಿನ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಶ್ರೀ ಅಮರನಾಥ್ ಪಾಟೀಲ್ರ ಚುನಾವಣೆ ಪ್ರಚಾರದ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದಿದ್ದೇನೆ. ಈಗಾಗಲೇ ನಮ್ಮ ಅಭ್ಯರ್ಥಿಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಈ ಭಾಗದ ಎಲ್ಲ ಶಾಸಕರು, ಯಾಕಂದರೆ ಬಹುಶಃ 6 ಜಿಲ್ಲೆ ಬರ್ತಾವಲ್ರಿ, ಒಂದು ಏಳು ಜಿಲ್ಲೆ, ಭಾಳ ದೊಡ್ಡ ಕ್ಷೇತ್ರ, ಸುಮಾರು 1,56,000 ಮತದಾರರನ್ನು ಹೊಂದಿದಂಥ ಕ್ಷೇತ್ರದ ಒಂದು ಪ್ರಚಾರ.
ಏಳು ಏಳು ಸರ್.
ಇದು ಪದವೀಧರ ಕ್ಷೇತ್ರ. ಈಗಾಗಲೇ ನಾವು ನಮ್ಮ ದೇಶದ ಮಹಾ ಚುನಾವಣೆಯನ್ನು ನಾವೆಲ್ಲರೂ ಈ ದೇಶದ ಜನ ಅವ್ರೇನು ತೀರ್ಪು ಕೊಟ್ಟಿದ್ದಾರೆ ಅನ್ನೋಂಥದ್ದು ನಾಳೆ 4ನೇ ತಾರೀಕಿಗೆ ಈ ದೇಶದ ಜನರ ತೀರ್ಪು ಹೊರಬೀಳಲಿದೆ. ಇದರ ಜೊತೆಗೆ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಕರ್ನಾಟಕದಲ್ಲಿ ನಡೀತಾ ಇದೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಈ ಸರ್ಕಾರದ ಸಾಧನೆಗಳು ಯಾವ ರೀತಿ ಸರ್ಕಾರ ಹೋಗ್ತಾ ಇದೆ, ಹಗಲು ದರೋಡೆ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ನೋಡ್ತಾ ಇರ್ತೀರಿ, 2 ದಿವಸದಿಂದಲೇ ಸುಮಾರು 183 ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅದರ ಒಂದು ಹಣ ವರ್ಗಾವಣೆಯಾಗಿ ಹೋಗ್ತದೆ ನಕಲಿ ಸಹಿಗಳ ಮೂಲಕ. ಇದು ಕೇವಲ ಒಬ್ಬ ಮಂತ್ರಿಗೆ ಒಂದು ಇದಕ್ಕೆ ಇಲ್ಲ, ಇದು ಭಾಳ ದೊಡ್ಡ ವ್ಯಾಪ್ತಿ ಇದೆ. ಇದು ದಿಲ್ಲಿ ಹೈಕಮಾಂಡದವರೆಗೂ ಸಂಪರ್ಕ ಇದೆ. ಯಾಕಂದ್ರೆ 183 ಕೋಟಿ ದರೋಡೆ ಮಾಡ್ಲಕತ್ತಾರಂದರೆ 187 ಕೋಟಿ ಅಂದರೆ ಎಷ್ಟು ಧೈರ್ಯ.
87.
ಇದು ಕೇವಲ ಒಬ್ಬ ಸಚಿವನಿಂದ ಆಗುವುದು ಅಂತದಲ್ಲ. ಇದ್ರ ಹಿಂದೆ ದಿಲ್ಲಿಯ ಏನಿಲ್ಲಿ ವಸೂಲಿಗೆ ಬರ್ತಾರಲ್ಲ, ದಿಲ್ಲಿಯಿಂದ ಒಬ್ಬರು ಕಾಂಗ್ರೆಸ್ಸಿನ, ಇದು ATM ಆಗಿದೆ ಇವತ್ತು ಕರ್ನಾಟಕ ಅಂದ್ರೆ ಕಾಂಗ್ರೆಸ್ ಪಕ್ಷದ ATM ಕೇಂದ್ರ ಆದಂಗಾಗಿದೆ. ತೆಲಂಗಾಣ ರಾಜ್ಯದಲ್ಲಿ ಚುನಾವಣೆ ಆದರೆ, ಜಾರ್ಖಂಡ್ನಲ್ಲಿ ಆದರೆ, ಛತ್ತೀಸ್ಗಢನಲ್ಲಿ ಆದರೆ ಈ ಹಣ ಹೋಗುವಂಥ ಒಂದು ATM ಒಂದು ವ್ಯವಸ್ಥೆ ಆದಂಗೆ ಆಗಿದೆ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಅಂತೂ ಏನೂ ಇಲ್ಲ.
ಉದ್ಯೋಗಾವಕಾಶ ಸೃಷ್ಟಿ ಮಾಡುವಂಥ ಕೆಲಸ ಇಲ್ಲ, ನೀರಾವರಿ ಇಲ್ಲ. ಕೇವಲ 5 ಗ್ಯಾರಂಟಿಗಳನ್ನು ಬಿಟ್ಟರೆ ಈ ಸರ್ಕಾರ ಮತ್ತೊಂದು ಸಾಧನೆ, ಒಂದು ಭೂಮಿ ಪೂಜೆ ಇಲ್ಲ, ಒಂದು ಗುದ್ಲಿ ಪೂಜೆ ಇಲ್ಲ. ಯಾವ ಶಾಸಕರಿಗೂ ಸಹ, ಶಾಸಕರೇ ನಿರುದ್ಯೋಗಿಗಳಾಗಿದ್ದೀವಿ ನಾವೆಲ್ಲ, ನಮಗೂ ಏನೂ ಕೆಲಸ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ದಿನಾಲೂ ನಾನು ಬಿಜಾಪುರ ನಗರದಲ್ಲಿ 3, 4, 5 ಕೋಟಿ, 10 ಕೋಟಿ ರೂಪಾಯಿದ್ದು ಚರಂಡಿ, ಸಿಮೆಂಟ್ ರಸ್ತೆಗಳು, ಕೆರೆಗಳಿಗೆ ನೀರು ತುಂಬುವಂಥ ಏನಾದರೂ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಈ ಒಂದು ವರ್ಷದಲ್ಲಿ ಅಂತೂ ನಾನೇ ಶಾಸಕನಾದ ಮೇಲೆ ಇನ್ನೂ ತನ ಒಂದು ನನ್ನ ಕ್ಷೇತ್ರದಲ್ಲಿ ಒಂದು ಗುದ್ಲಿ ಪೂಜೆ ಮಾಡುವಂಥದ್ದು ಆಗಿಲ್ಲ. ಕಾರಣ ಏನಂದರೆ ಈ ಗ್ಯಾರಂಟಿಗಳ ಹೆಸರಿನಿಂದ ಮತ್ತು ಇಂಥ ಭ್ರಷ್ಟಾಚಾರದ ಇದರಿಂದ ಇವತ್ತೇನಿದೆ, ಬೆಂಗಳೂರು ಮಹಾನಗರದ ಏನೋ ಅಲ್ಲಿ ಮಹಾನ್ ಉಪಮುಖ್ಯಮಂತ್ರಿಗಳು ಸ್ಕ್ವೇರ್ ಫೀಟ್ ಮೇಲೆ ಇವತ್ತು ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ. ಗುತ್ತಿಗೆದಾರರು ಹೊರಗಿನ ಬಡ್ಡಿ 5 ರೂಪಾಯಿ 10 ರೂಪಾಯಿ ಬಡ್ಡಿ ತಂದು ಕೆಲವೊಂದು ಕಡೆ ಗುತ್ತಿಗೆದಾರರು ನೋಡಿ, ಅವರೊಬ್ಬ ಗುತ್ತಿಗೆದಾರರು ಸತ್ತು ಹೋದರು, ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಹೇಳಿದ್ರು. ಅವ್ರ ಮನ್ಯಾಗನೇ ಎಷ್ಟು 200 ಕೋಟಿ ಅಷ್ಟು ಹಣ ಸಿಕ್ಕಿತ್ತು, ಅವ್ರು ಸತ್ತೇ ಹೋದರು. ಆದರೆ ಡಾಕ್ಟರ್ ಸರ್ಟಿಫಿಕೇಟ್ ಸಿಕ್ತು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಸತ್ರು ಅಂತೇಳಿ. ಈ ರೀತಿ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸ ನಡೀತಾ ಇಲ್ಲ. ಇದರೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಅಮರನಾಥ್ ಪಾಟೀಲರು, ನಾನು 2 ವರ್ಷ ವಿಧಾನ ಪರಿಷತ್ ಸದಸ್ಯಿದ್ದೆ. ನಾನು ಬಿಜಾಪುರ, ಬಾಗಲಕೋಟೆ ಸ್ಥಳೀಯ ಸಂಸ್ಥೆಗಳ ಪಕ್ಷೇತರ ಅಭ್ಯರ್ಥಿಯಾಗಿ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಮತದಿಂದ ನಾನು ಆರಿಸಿ ಬಂದಿದ್ದೆ. ನಾ 2 ವರ್ಷ ಅಮರನಾಥ್ ಪಾಟೀಲರು ನಾವು ಕೆಲಸ ಮಾಡಿದ್ದೀವಿ. ಅಮರನಾಥ್ ಪಾಟೀಲರು ಇಷ್ಟು ಆ್ಯಕ್ಟಿವ್ ಇದ್ದರು ವಿಧಾನ ಪರಿಷತ್ನಲ್ಲಿ. ಇದೇನು ಹೈದರಾಬಾದ್ ಕರ್ನಾಟಕದ 371J ಬಗ್ಗೆ ಆಗಲಿ, ಸರ್ಕಾರ ಹೇಳಿದಂಥ ಅಭಿವೃದ್ಧಿ ಕೆಲಸಗಳು, ಅದು ಅಲ್ಲಿ ವಿಶೇಷ ಅಂದರೆ ಈ ಬಳ್ಳಾರಿ ಗಣಿಗಳಿಂದ ಏನೋ ಒಂದು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರಲ್ಲ, ಸುಮಾರು ಎಷ್ಟೋ 5,000 ಕೋಟಿ ಅಂತ ಹೇಳ್ತಿದ್ರು. ನಾನು ಅಷ್ಟು ಅದನ್ನು ಯಾವ ಭಾಗದಲ್ಲಿ ಅದನ್ನು ಕಬ್ಬಿಣ ಇದರಿಂದ ಇದಾಗಿದೆ ಆ ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಬಳ್ಳಾರಿ ಇರ್ಬೋದು, ಹೊಸಪೇಟೆ ಇರ್ಬೋದು, ಇಲ್ಲೆಲ್ಲೆಲ್ಲಿ ಗಣಿಗಾರಿಕೆಯಿಂದ ಬಂದಂಥ ಏನು ಆ ಹಣ ಇದೆ, ಸೆಸ್ ಏನಿದೆ, ಸುಪ್ರೀಂ ಕೋರ್ಟೇ ಅದೇ ಒಂದು ಇದು ಮಾಡಿದೆ. ಯಾವ ಗಣಿಗಾರಿಕೆ ಮಾಡಿ ಎಷ್ಟು ಹಣ ತೊಗೊಳ್ತಿರ್ತಾರೆ ಅಲ್ಲಿ ಅಭಿವೃದ್ಧಿ ಆಗಬೇಕು, ಅಲ್ಲಿ ರಸ್ತೆ ನಿರ್ಮಾಣ ಆಗಬೇಕು, ಕುಡಿ ನೀರಿನ ಸ್ವಚ್ಛ ಶುದ್ಧವಾದ ಕುಡಿ ನೀರು ಕುಡಿಸಬೇಕು ಮತ್ತು ಕೈಗಾರಿಕೆ ಅಭಿವೃದ್ಧಿ ಆಗ್ಬೇಕಂತ ಇಂಥದನ್ನೆಲ್ಲ ನಾನು ದಿನಾಲೂ ಒಂದು ಕ್ವಶನ್ ಇರ್ತೈತೆ ಅಮರನಾಥ್ ಪಾಟೀಲ್, ದಿನಾಲೂ ಒಂದು ಚುಕ್ಕೆ ಗುರುತು. ಯಾಕಂದ್ರೆ ನಾನು ಅಷ್ಟೇ ಆ್ಯಕ್ಟಿವಿಟಿ ಅವ್ರದ್ದು, ನಂದು ಅವ್ರದ್ದು ಹೆಚ್ಚು ಕಡಿಮೆ ಕಾಂಪಿಟೇಷನ್ ಡೈಲಿ. ನಂದರೆ ಒಂದು ಮುಂದೆ ಬರೋದು, ಅವ್ರದಾರೆ ಹಿಂದೆ ಬರೋದು. ಅಂದರೆ ಈ ರೀತಿ ಪಾಪ ಅಮರನಾಥ್ ಪಾಟೀಲರು ಒಬ್ಬ ಪದವೀಧರ ಕ್ಷೇತ್ರಕ್ಕೆ ನ್ಯಾಯ ಕೊಡುವಂಥ ನಿರುದ್ಯೋಗ ಯುವಕರ ಬಗ್ಗೆ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಪ್ರತಿಯೊಂದು ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಂಥದ್ದು ನಾನೇ ಸ್ವತಃ ಸಾಕ್ಷಿ ಇದ್ದೀನಿ. ಏನೋ ದುರ್ದೈವ ಪಕ್ಷದಲ್ಲಿ ಒಮ್ಮೊಮ್ಮೆ ಆಗ್ತಾವೆ, ಯಾರ್ಯಾರ್ದು ಏನೇನೋ ಮಾಡಿ ಯಾರು ಚೇಂಜ್ ಮಾಡುವಂಥದ್ದು. ಅವಾಗ ನಾನು ಹೇಳಿದ್ದೆ ಅವ್ರಿಗೆ, ನೀವು ಪಕ್ಷೇತರ ನಿಂತು ಬಿಡ್ರಿ, ನಾವೆಲ್ಲ ಮಾಡ್ತೀವಿ ಅಂತೇಳಿ. ಪಾಪ ನಿಷ್ಠಾವಂತ BJP ಕಾರ್ಯಕರ್ತರು, ಇಲ್ಲ ಸರ್ ನಾನು ಪಾರ್ಟಿ ಬಿಟ್ಟು ಮಾಡೋದಿಲ್ಲ ಅಂತೇಳಿ. ನಾ ಅವ್ರಿಗೆ ಅವಾಗ ಹೇಳಿದ್ದೆ, ಅಮರನಾಥ್ ನನ್ನಂಗೆ ನಿಂತು ಬಿಡ್ರಿ ಆರಿಸಿ ತರ್ತೀನಿ ನಾನು. ಆದ್ರೆ ಧೈರ್ಯ ಮಾಡಲಿಲ್ಲ ಪಾಪ ಅವರು, ಭಾಳ ಮನ್ಸಿಗೆ ನೋವು ಮಾಡ್ಕೊಂಡಿದ್ರು. ಮತ್ತೇನೇ ಆಗಲಿ ಪಕ್ಷ ಅವರ ನಿಷ್ಠೆಯನ್ನು, ಅವರ ಚಟುವಟಿಕೆಯನ್ನು, ಯಾಕಂದ್ರೆ ಅಮರನಾಥ್ ಪಾಟೀಲರು ಬಹುಶಃ ಈ ಎಲ್ಲ ಕಾರ್ಯಾಲಯಗಳು ಈಗೆಲ್ಲ ದೊಡ್ಡ ದೊಡ್ಡ ಕಾರ್ಯಾಲಯಗಳಾಗ್ಯಾವ. ನಾವು BJP ಕಟ್ಟಾಗ ನಮ್ಮ ಮನೆಗಳೇ ಕಾರ್ಯಾಲಯಗಳು. ನಮಗೆ ಯಾರೂ ಕಲ್ಯಾಣ ಮಂಟಪ ಹಿಡಿದು ಬಾಡಿಗೆ ಕೊಡೋಷ್ಟು ಶಕ್ತಿ BJPಗೆ ಇರಲಿಲ್ಲ. ನಾವೆಲ್ಲ ಹನುಮಂತವ್ರ ಗುಡಿಯೋ ಯಾವ ಊರಾಗಿನ ದೊಡ್ಡ ಗುಡಿಯಾಗ ನಾವು BJP ಸಭೆ ಮಾಡ್ತಿದ್ವಿ. ಅವಾಗ ಕಲಬುರಗಿ ಒಳಗೆ ಯಾರು ಒಂದು ಮನೆ ಕೊಟ್ಟಿದ್ರೆ ಅದು ಅಮರನಾಥ್ ಪಾಟೀಲ್. ಅವ್ರ ಮನೆಯೇ BJP ಕಾರ್ಯಾಲಯ ಮಾಡಿ ನಾವು ಅಲ್ಲೇ ಹೋಗ್ತಿದ್ದೀವಿ. ಯಾವುದೇ ಬಸವರಾಜ ಪಾಟೀಲ್ ಸೇಡಮ್ಮರು ಆಗಲಿ, ಡಾಕ್ಟರ್ MR ತಂಗಾರು ಆಗಲಿ, ನಾವು ಎಲ್ಲರೂ ಅಲ್ಲೇ ಕೂತು ಸಭೆ ಮಾಡ್ತಿದ್ವಿ. ಈ ರೀತಿ ಒಬ್ಬ ಒಳ್ಳೆಯ ಅಭ್ಯರ್ಥಿ ಇವತ್ತು ನಮ್ಮ ಪಕ್ಷದ ನಮ್ಮ ನಿರ್ಣಯ ಮಾಡಿದ್ದಾರೆ. ನಿಮ್ಮ ಮೂಲಕ ಇಡೀ ಈ 7 ಜಿಲ್ಲೆಯ ಪದವೀಧರ ಕ್ಷೇತ್ರದ ಮತದಾರ ಬಂಧುಗಳೆಲ್ಲ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ. ಇದೊಂದು ಅನರ್ಘ್ಯ ರತ್ನ ಇದ್ದಂಗೆ ಅಮರನಾಥ್ ಪಾಟೀಲ್. ಯಾಕಂದ್ರೆ ನಾನು ಮುಕ್ತವಾಗಿ ಮನಸ್ಸಿನಿಂದ ಹೊಗಳ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಮನುಷ್ಯರು ಬೇಕು. ಯಾಕಂದ್ರೆ ವಿಧಾನ ಪರಿಷತ್ನಲ್ಲಿ ಏನದೆ, ಈಗಿನ ವಿಧಾನ ಪರಿಷತ್ ಸದಸ್ಯರು ಎಷ್ಟು ಪ್ರಶ್ನೆ ಹಾಕಿದ್ದಾರೆ, ಎಷ್ಟು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳಿದ್ದಾರೆ, ಏನು ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನು ಇವ್ರ ಕಾಂಟ್ರಿಬ್ಯೂಷನ್ ಏನಿದೆ, ಏನೂ ಇಲ್ಲ. ಸುಮ್ಮನೆ ಯಾರೋ ಯಾವುದೋ ಇದರಿಂದ ಆರಿಸಿ ಬಂದರು, ನಮ್ಮ ಅಭ್ಯರ್ಥಿ ವೀಕ್ ಆಗಿದ್ದರಿಂದ ಆರಿಸಿ ಬಂದ್ರು ಅಷ್ಟೇ. ಅವಾಗ ಅಮರನಾಥ್ ಪಾಟೀಲ್ ಕೊಟ್ಟಿದ್ರೆ ಅದು ಆರಿಸಿ ಬರೋ ಪ್ರಶ್ನೆನೇ ಇರ್ತಿದ್ದಿಲ್ಲ. ಇದೊಂದು 6 ವರ್ಷದ ಗ್ಯಾಪ್ ಏನಿದೆ ಅದು ನಿಜವಾಗಿಯೂ ವಿಧಾನ ಪರಿಷತ್ನಲ್ಲಿ ಈ ಭಾಗದ ಒಬ್ಬ ಜನಪ್ರತಿನಿಧಿಯನ್ನು ನಾವು ಕಳ್ಕೊಂಡಂಥ ಆದಂಥ ಸಂದರ್ಭದಲ್ಲಿ ಇವತ್ತು ಅಮರನಾಥ್ ಪಾಟೀಲ್ರನ್ನ ನಾವೆಲ್ಲರೂ ಬೆಂಬಲಿಸಬೇಕು. ಪದವೀಧರರು, ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಯಾವಾಗಲೂ ಬಸವರಾಜ ಪಾಟೀಲ್ ಅವರು ಮತ್ತು ನಮ್ಮ ಡಾಕ್ಟರ್ MR ತಂಗ ಅವರು ಏನೂ BJP ಇರಲಾರ್ದ, ಅವು BJPನೇ ಇರಲಿಲ್ಲ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ನೂ ಇರಲಿಲ್ಲ, ಒಂದು ತಾಲೂಕು ಪಂಚಾಯತ್ ಮೆಂಬರ್ ಇರಲಿಲ್ಲ, MLA ಅಂತೂ ದೂರದ ಮಾತು. ಅವಾಗ ಅವರಿಬ್ಬರು ಆರಿಸಿ ಬರ್ತಿದ್ರು. ಅಂಥ ಕ್ಷೇತ್ರದಲ್ಲಿ ನನಗನ್ನಿಸ್ತದೆ ಮತ್ತೆ BJP ಈ ಕ್ಷೇತ್ರವನ್ನು ನಾವು ಪಡೆದೇ ಪಡಿತೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ಕೋದೇನೆಂದರೆ, ಯಾರೂ ಮತದಾನ ತಪ್ಪಿಸಬೇಡಿ. ಮತದಾನ ಅನ್ನುವಂಥದ್ದು ಭಾಳ ಅವಶ್ಯ ಇದೆ. ನೋಡಿರಿ, ಇವತ್ತು ನಿನ್ನೆ ನಾನು GPO ಮುಂದೆ ಹೊಂಟಿದ್ದೆ, ಜನರಲ್ ಪೋಸ್ಟ್ ಆಫೀಸ್ ಬೆಂಗಳೂರಿನಲ್ಲಿ. ಅಲ್ಲಿ ಇಡೀ ಮುಸ್ಲಿಮರೊಂದು 4-5 ಸಾವಿರ ಹೆಣ್ಮಕ್ಳು ಎದಕ್ಕೆ ನಿಂತಾರಪ್ಪ ಅಂದ್ರೆ ಅಕೌಂಟ್ ತೆಗಿಲಕ್ಕ.
ಎದಕ್ಕಂದ್ರೆ ನಾಳೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾನ, ಕಟ್ ಕಟ cut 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 ಅಂತ ಹೇಳಿ 1 ಲಾಖ ರೂಪಾಯಿ ಬೀಳ್ತಾವೆ. ಹೀಗೆ ಅವ್ರು ಎಷ್ಟು ಹುಷಾರದಾರ. ಇವು ನಮ್ಮವ್ರು ಇದ್ರೆ ಓಟ್ ಹಾಕ್ಲಾಕ ಬರೋದಿಲ್ಲ. ಅಲ್ಲಿಂದ ಓಟ್ ಹಾಕ್ಲಾರ್ದೇ ಮತ್ತೆ ಕಾಯ್ದೆ ಸೀರಿ ಮಾತಾಡೋದು ಒಂದು ನಮ್ಗೆ ಭಾಳ ಅಗದಿ ಕಲ್ತೀವಿ. ಅದನ್ನು ಬೆಳೆದು ಇದೇ ರೀತಿ ಹೋದರೆ ದೇಶಕ್ಕೂ ಇವತ್ತು ಭದ್ರತೆದೂ ಭಾಳ ದೊಡ್ಡ ಒಂದು ಸವಾಲಿದೆ. ಅದಕ್ಕೆ ನಾವು ಪದವೀಧರ ಕ್ಷೇತ್ರದ ಮತದಾರರಿಗೆ ವಿನಂತಿ ಮಾಡ್ಕೋದೇನೆಂದರೆ, ನೀವು ನಿಮ್ಮ ಮತನ 90%, 95% ಎಲ್ಲಿವರೆಗೆ ಅಷ್ಟಾಯ್ತಂದ್ರೆ 100% BJPನೇ ಬರ್ತದೆ. ಅದಕ್ಕೆ ಮತದಾರರು ಹೊರಗೆ ಬಂದು ಮತ ಹಾಕಬೇಕು, ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮ ಮೂಲಕ ಕೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ.